ಬಾಗಲಕೋಟೆ ಜಿಲ್ಲೆ ಜಮಖಂಡಿಯ ನಗರದಲ್ಲಿರುವಂತಹ ಹಿಂದೂ ರುದ್ರಭೂಮಿ. ಈ ರುದ್ರಭೂಮಿ ಈಗಾಗಲೇ ತುಂಬ ಗಲೀಜಾಗಿರುವಂಥದ್ದು, ಜೊತೆಗೆ ಅನೈತಿಕ ಚಟುವಟಿಕೆಗಳ ತಾಣವಾಗಿರುವಂಥದ್ದು ಈಗಾಗಲೇ ಜಮಖಂಡಿ ಜನತೆಗೆ ಗೊತ್ತಿರುವಂಥ ವಿಚಾರ. ಇನ್ನು ಇದರ ಸ್ವಚ್ಛತೆಯನ್ನು ಕಾಪಾಡೋದಕ್ಕೆ ಅಂತ ಪೂಜ್ಯ ಶ್ರೀ ಶಿವಲಿಂಗ ಪಂಡಿತಾರಾಧ್ಯ ಮಹಾಸ್ವಾಮೀಜಿಯವರು ಅವರ ಮಾರ್ಗದರ್ಶನದಲ್ಲಿ ಜಮಖಂಡಿಯ ರುದ್ರಭೂಮಿಯಲ್ಲಿ ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಸ್ವಚ್ಛತೆಯ ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ಇನ್ನು ಈ ರುದ್ರಭೂಮಿಯಲ್ಲಿ ಹಲವಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದ ಸ್ವಚ್ಛತೆ ಕಾರ್ಯಕ್ಕೆ ಜಮಖಂಡಿಯ ಶ್ರೀಗಳಾದ ಮುತ್ತಿನಕಂತಿ ಹಿರೇಮಠದ ಶ್ರೀಗಳು ಚಾಲನೆ ನೀಡಿದ್ದು, ಈ ಕಾರ್ಯದಲ್ಲಿ ಓಲೆ ಮಠದ ಶ್ರೀ ಆನಂದ ದೇವರು ಕೂಡ ಕೈ ಜೋಡಿಸಿದ್ದಾರೆ. ವಿಶೇಷ ಏನಪ್ಪಾ ಅಂತಂದ್ರೆ, ಪೂಜ್ಯರು ಸ್ವಾಮೀಜಿಗಳು ಕೇವಲ ಮಠ ಪೂಜಾ ಪುನಸ್ಕಾರ ಅನ್ನೋದು ಅಷ್ಟೇ ಅಲ್ಲದೆ ಇವತ್ತು ಸಮಾಜದಲ್ಲಿ ಸ್ವಚ್ಛತೆಯ ಬಗ್ಗೆ ಗಮನ ಹರಿಸಿ, ವಿಶೇಷ ಅಂತಂದ್ರೆ ಹಿಂದೂ ರುದ್ರಭೂಮಿಯಲ್ಲಿ ಸ್ಮಶಾನದಲ್ಲಿ ತಾವೇ ಫೀಲ್ಡ್ಗಿಳಿದು ಸ್ವಚ್ಛತಾ ಕಾರ್ಯವನ್ನ ತಮ್ಮ ಕೈಯಿಂದನೇ ಶುರು ಮಾಡಿ ನಾಲ್ಕು ನೂರಾರು ಹಲವಾರು ಜನಗಳಿಗೆ ಮಾದರಿಯಾಗಿದ್ದಾರೆ. ಜೊತೆಗೆ ಎಲ್ಲರನ್ನೂ ಸೇರಿಸಿಕೊಂಡು ಆ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ನಗರಸಭೆ ಅಧ್ಯಕ್ಷರಾಗಿರುವಂತಹ ಶ್ರೀ ಪರಮಾನಂದ ಗೌರವಜಿ, ಸದಸ್ಯರಾಗಿರುವಂತಹ ಪ್ರಶಾಂತ್ ಚರ್ಕಿ ಹಾಗೂ ನಗರಸಭೆಯ ಸಿಬ್ಬಂದಿ ವರ್ಗ ಹಾಗೂ ಗುರು ಹಿರಿಯರ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೆಯಿತು. ಇನ್ನು ಶ್ರೀ ಬಸವೇಶ್ವರ ಕಿರಾಣ ವ್ಯಾಪಾರಿಗಳ ಅಸೋಸಿಯೇಷನ್ ಜಮಖಂಡಿ ಅಧ್ಯಕ್ಷರಾಗಿರುವಂತಹ ಶಿವಲಿಂಗಪ್ಪ ಮಾಳಿ, ಉಪಾಧ್ಯಕ್ಷರು ಶ್ರೀ ಪ್ರದೀಪ್ ಮಹಾಲಿಂಗಪುರ ಮಠ ಮತ್ತು ಸದಸ್ಯರು ಭಾಗವಹಿಸಿದರು. ಹಾಗೆ ರೋಟರಿ ಕ್ಲಬ್ ರಾಮತೀರ್ಥ ಅಧ್ಯಕ್ಷರು ರಾಜಶೇಖರ್ ವಾರದ್, ಕಾರ್ಯದರ್ಶಿ ಮಲ್ಲಿಕಾರ್ಜುನ್ ಜಿರ್ಲಿ, ಸಿದ್ದರಾಮಯ್ಯ ಮಠಪತಿ, ರುದ್ರಯ್ಯ ಕರಡಿ, ಎಸ್ ವೈ ಪಾಟೀಲ್ ಅವರು ಕೂಡ ಸೇರಿದರು. ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿರುವಂತಹ ಶ್ರೀ ಎಂ ಪಿ ತಾನಪ್ಪಗೌಡವರು ಕೂಡ ಭಾಗಿಯಾಗಿದ್ದರು. ಜಮಖಂಡಿಯ ಖ್ಯಾತ ಹೃದಯ ತಜ್ಞ ಎಚ್ ಜಿ ದಡ್ಡಿ ಅವರು ಕೂಡ ಭಾಗಿಯಾಗಿದ್ದರು. ಇನ್ನು ವಿಶೇಷ ಅಂದರೆ ನಮ್ಮ ಕರ್ನಾಟಕ ರಾಜ್ಯವಲ್ಲದೆ ಬೇರೆ ರಾಜ್ಯದವರಾದ ಬಿಹಾರಿ ಜನಗಳು ಕೂಡ ಜಮಖಂಡಿಗೆ ದುಡಿಯೋದಕ್ಕೆ ಕೆಲಸಕ್ಕೆ ಅಂತ ಬಂದಿರುವ ಜನಗಳೂ ಕೂಡ ಈ ಒಂದು ಕೆಲಸವನ್ನು ನೋಡಿ ಶ್ಲಾಘನೆ ಮಾಡಿ, ಜೊತೆಗೆ ತಾವೂ ಕೂಡ ಪೂಜ್ಯರ ಜೊತೆ ಅಲ್ಲಿರುವಂತಹ ಜನಗಳ ಜೊತೆ ಕೈ ಜೋಡಿಸಿ ಆ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗಿದ್ದು ತುಂಬ ವಿಶೇಷವಾಗಿತ್ತು. ವರದಿ ಪ್ರದೀಪ್ ಶೇಗುಣಸಿ, ಪರ್ವಾ ನ್ಯೂಸ್, ಜಮಖಂಡಿ.
ಬರುವ ಮುಂದಿನ ದಿನಗಳಲ್ಲಿಯೂ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಭಾಗವಹಿಸಿ ಎಲ್ಲ ರೀತಿಯಿಂದ ನಾವು ನಮ್ಮ ಸಂಘದಿಂದ ಸಹಕಾರ ಕೊಡುತ್ತೇವೆ ಅಂತ ಈ ಮೂಲಕ ನಾವು ತಿಳಿಪಡಿಸ್ತೇನೆ.
ಜಮಖಂಡಿ ಇವತ್ತಿನ ದಿವಸ ನಾವು ನಮ್ಮ ಅಸೋಸಿಯೇಷನ್ ಸದಸ್ಯರು ತೊಂಬತ್ತೈದು ಮಂದಿ ನಾವು ಮೊನ್ನೆ ಒಂದು ಜನರಲ್ ನಮ್ಮ ಅಸೋಸಿಯೇಷನ್ ಮೀಟಿಂಗ್ ಮಾಡಿದ್ದೀವಿ. ಆ ಮೀಟಿಂಗ್ದಾಗ ಇದನ್ನೊಂದು ನಮ್ಮ ರುದ್ರಭೂಮಿದ ಒಂದು ನಾವು ಸಮಸ್ಯೆಯನ್ನು ತಗೊಂಡಿವಿ. ಯಾಕಪ್ಪ ಅಂತಂದ್ರ ಈಗ ನಮ್ಮ ಜಮಖಂಡಿಯ ನಮ್ಮ ಶ್ರೀ ಮುತ್ತಿನಕಂತಿ ಮತ್ತು ನಮ್ಮ ಅಜ್ಜಾರು ಹಾಗೂ ನಮ್ಮ ಓಲಿ ಮಠದ ಅಜ್ಜಾರು ಇವರು ಈಗ ಈಗಾಗಲೇ ಒಂದು ಹತ್ತು ಎಂಟು ಹತ್ತು ವರ್ಷದಿಂದ ನಮ್ಮ ಮುತ್ತಿನಕಂತಿ ಅಜ್ಜಾರು ಅವಾಗೂ ಹೆಮ್ಮೆಕೊಂಡಿದ್ರು ಇದನ್ನ ರುದ್ರಭೂಮಿ ಸ್ವಚ್ಛ ಮಾಡುವುದು.
ಎಲ್ಲರಿಗೆ ನಮಸ್ಕಾರ. ಹಿಂದೂ ರುದ್ರಭೂಮಿಯಲ್ಲಿ ಪ್ರತಿ ರವಿವಾರ ನಮ್ಮ ಅಜ್ಜರ ನೇತೃತ್ವದಲ್ಲಿ ಪ್ರತಿ ರವಿವಾರ ನಾವು ಇಲ್ಲಿ ಸ್ವಚ್ಛತೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ತಾವು ಎಲ್ಲರೂ ಬಂದು ನಮ್ಮ ಜೊತೆ ತನು ಮನ ಧನದಿಂದ ಕೈ ಜೋಡಿಸಿ ತಮಗೆ ಎಷ್ಟು ನೀಗ್ತೈತೆ ಅಷ್ಟು ಕೆಲಸ ಮಾಡಿ ಸ್ವಚ್ಛತೆ ಕಾಪಾಡಬೇಕಾಗೈತಿ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನ ಸ್ಮರಣೆ ಮಾಡಿಕೊಂಡು, ಇವತ್ತು ಜಮಖಂಡಿಯ ಒಂದು ಮಹಾನಗರದ ಹೃದಯ ಭಾಗದಲ್ಲಿರ್ತಕ್ಕಂಥ ಹಿಂದೂ ರುದ್ರಭೂಮಿ, ತಮಗೆಲ್ಲ ಗೊತ್ತಿರುವ ಹಾಗೆ ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ರುದ್ರಭೂಮಿ ಅಂತಂದ್ರೆ ಜಮಖಂಡಿಯ ಹಿಂದೂ ರುದ್ರಭೂಮಿ ಇದೆ. ಹಲವಾರು ವರ್ಷಗಳಿಂದ ನಮ್ಮ ಹಿರಿಯರು ಕೂಡ ಇದನ್ನ ಉಳಿಸಿ ಮತ್ತು ಅದನ್ನ ಕಾಪಾಡಿಕೊಂಡು ಬಂದಿದ್ದಾರೆ. ಇದು ಹೀಗೆ ಶಾಶ್ವತವಾಗಿ ಉಳಿಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇ.